ಎಲ್ರಿಗೂ ನಮಸ್ಕಾರ ನಾವು ಮೊದಲೇ ಮೀಡಿಯಾದವ್ರ ಹತ್ರ ಮೈಕಲ್ ಮಾತಾಡಬೇಕು ಅಂದರೆ ಭಯ ನಾಗರಬಾವಿಯಿಂದ ಸದಾಶಿವನಗರದವ್ರಿಗೂ ಏನು ಮಾತಾಡಬೇಕು ಅಂತ ಯೋಚನೆ ಬಂದೋ ಅದನ್ನು ಮುಕ್ಕಾಲ್ ಭಾಗ ಮಾಸ್ತಿಯವರು ಮಾತಾಡ್ಬಿಟ್ರು ಸೊ ಈಗ ಗೌರಿ ಸಿನಿಮಾ ಬಗ್ಗೆ ಏನು ಬಿಟ್ಕೊಡ್ಬಾರ್ದು ಅಂತ ಇಂದ್ರಜಿತ್ ಸರ್ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದಾರೆ ಬಟ್ ಒಂದಂತೂ ಗ್ಯಾರಂಟಿ ಕೊಡ್ತೀನಿ ಎಲ್ಲ ವರ್ಗದ ಆಡಿಯನ್ಸ್ಗೂ ತುಂಬ ತುಂಬ ಇಷ್ಟ ಆಗುವಂಥ ಸಬ್ಜೆಕ್ಟು ಗೌರಿ ಇಂದ್ರಜಿತ್ ಸರ್ದು ನಮ್ಮದು ಒಂದು ಹತ್ತೆರಡು ವರ್ಷಗಳ ಒಡನಾಟ ಮಜಾಟ್ ಹಾಕೀಸಿಂದನೂ ಒಟ್ಟಿಗೆ ಕೆಲಸ ಮಾಡಿದ್ದೀವಿ ಮಜಾ ಟಾಕೀಸ್ ಆದಮೇಲೆ ನಾನು ಫಸ್ಟು ಸಿನಿಮಾ ಬರೆದಿದ್ದು ಅಮ್ಮ ಐ ಲವ್ಯೂ ಅಂತ ಆ್ಯಕ್ಚುಲಿ ಅಮ್ಮ ಐ ಲವ್ಯೂಗೂ ಮುಂಚೆ ಒಂದು ಸಿನ್ಮಾ ಬರೆದಿದ್ದೆ ಅದು ಫಸ್ಟ್ ಸಿನ್ಮಾ ಆಗಬೇಕಾಗಿತ್ತು ಕಳ್ಳರಿದ್ದಾರೆ ಎಚ್ಚರಿಕೆ ಅಂತ ಆ ಸಿನ್ಮಾ ಹೆಸರು ಕವಿತಾ ಲಂಕೇಶ್ ಮೇಡಮ್ಮು ಅದಕ್ಕೆ ಡೈರೆಕ್ಟರು ಕಾರಣ ಅಂತರದಿಂದ ಅದು ಸಿನ್ಮಾ ಆಗಲಿಲ್ಲ ಸೊ ಅದಾದಮೇಲೆ ನಾನು ಅಮ್ಮ ಐ ಲವ್ಯೂ ಬರೆದೆ ಸೊ ಮೇಡಮ್ ನಿಮ್ಮ ಜೊತೆ ಅದು ಆಗಲಿಲ್ಲ ಇವಾಗ ನಿಮ್ಮ ಬ್ರದರ್ ಜೊತೆ ಕೆಲಸ ಮಾಡಿದ್ದೀನಿ ಖುಷಿ ಇದೆ ಎಲ್ಲರೂ ಗೌರಿ ತಂಡಕ್ಕೆ ಸಪೋರ್ಟ್ ಮಾಡಿ ನೀವು ಹೇಳ್ದಂಗೆ ಮಾಸ್ತಿಯವರು ಹೇಳ್ದಂಗೆ ಆ್ಯಕ್ಚುಲಿ ನಮ್ಮ ಕನ್ನಡದಲ್ಲಿ ಹೀರೋಗಳ ಕೊರತೆ ಕೊರತೆ ತುಂಬ ಇದೆ ಅದು ಸತ್ಯ ಇದ್ದಾರೆ ಬಟ್ ತುಂಬ ಬಿಸಿ ಇದ್ದಾರೆ ಎಲ್ಲರೂ ಸ್ಟೈಲಿಶ್ ಡೈರೆಕ್ಟ್ರು ಸ್ಟೈಲಿಶ್ ಆಗಿರೋ ಮೊದಲೇ ಲಾಂಚ್ ಮಾಡಿದ್ದಾರೆ ಸೊ ಎಲ್ಲರೂ ಹೊಸ ಹೀರೋ ಹೀರೋಯಿನ್ಗೆ ಸಪೋರ್ಟ್ ಮಾಡಿ ಗೌರಿ ಸಿನಿಮಾಗೆ ವಿಶ್ ಮಾಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು